ನಮಸ್ಕಾರಪ್ಪ ಎಲ್ಲ ದೊಡ್ಡವ್ರಿಗೆ, ಎಲ್ಲರೂ ಹೆಂಗದಿರಿ? ಆರಾಮದ್ರಿ ಅನ್ಕೊಂತೀನಿ. ಮತ್ತು ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಆ, ಈಗೇನಪ್ಪ ವಿಷಯ ಅಂತಂದ್ರೆ, ನಾವು ಟಗರು ಮರಿಗೆ ಯಾವ ಲಿವರ್ ಟಾನಿಕ್ ಹಾಕ್ತೀವಿ ಮತ್ತು ಯಾವಾಗ ಹಾಕ್ತೀವಿ ಮತ್ತು ಎಷ್ಟೆಷ್ಟು ಹೈ ಮೇಲೆ ಹಾಕ್ಬೇಕಂತೇಳಿ ಒಂದು ಸಂಪೂರ್ಣವಾದ ಒಂದು ವಿಡಿಯೋನ ಮಾಡ್ತೀನಿ, ಅದ್ರ ವಿವರನೂ ತಿಳಿಸ್ತೀನಿ. ಬನ್ನಿ ತಿಳ್ಕೊಂಬರೋಣ. ಆದ್ರೆ ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೆ ಹಂಗೆ ನೋಡಾಕ್ತೀರಿ, ದಯವಿಟ್ಟು ನಾನು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಗೊಂದು ನೋಟಿಫಿಕೇಷನ್ ರೂಪದಾಗ ಬರ್ತಾವೆ, ನೀವು ಮೊದಲೇ ನೋಡೋಕೆ ಒಂದು ಅನುಕೂಲ ಆಕೈತಿ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಎಲ್ಲಿ ಸ್ಕ್ರಿಪ್ಟ್ ಮಾಡಬೇಡ್ರಿ. ಅಂದ್ರೆ ನಾವು ಯಾವ ಥರ ಲಿವರ್ ಟಾನಿಕ್ ಹಾಕ್ತೀವಿ ಅಂತೇಳಿ ಗೊತ್ತಾಗ್ತೈತಿ. ಸ್ಕ್ರಿಪ್ಟ್ ಮಾಡ್ದೇ ನೋಡಿ, ವಿಡಿಯೋ ಹೆಂಗೆ ಅಂತ ಅನ್ನಿಸ್ತು ನಿಮ್ಗೊಂದು ಮಾಹಿತಿ ಹೆಂಗೆ ಅನ್ನಿಸ್ತು ಆ, ಒಂದು ಕಮೆಂಟ್ ಮೂಲಕ ತಿಳಿಸಿ. ಬರ್ರೀಗ ನಾವು ಯಾವ ಥರ ಹಾಕ್ತೀವಿ ಲಿವರ್ ಟಾನಿಕ್ ಅಂತೇಳಿ ತೋರಿಸ್ಕೊಡ್ತೇನೆ. ಮತ್ತು ನಾವು ಯಾವ ಕಂಪ್ನಿದು ಲಿವರ್ ಟಾನಿಕ್ ಹಾಕ್ತೀವಿ ಅಂತೇಳಿ ನಾನು ಮೊದಲೇ ಹೇಳ್ದಂಗೆ ನಾವು ಯಾವುದು ಕಂಪ್ನಿ ಬಗ್ಗೆ ಆ್ಯಡ್ ಮಾಡ್ತಾಯಿಲ್ಲ. ಈಗ ನಾವು ಏನು ನಮಗೆ ಕುರಿಗಳಿಗೆ ಬೆಳ್ಯಾಕ ಯಾವುದು ಒಂದು ಅನುಕೂಲ ಆಕೈತಿ ಮತ್ತು ಯಾವುದು ಬೆಳೆ ಬೇಗ ಒಂದು ರಿಸಲ್ಟ್ ಸಿಗ್ತೈತಿ ಅಂತೇಳಿ ಮ್, ಕಾರಣದಿಂದ ನಾವು ಈ ಕಂಪ್ನಿ ಟಾನಿಕನ್ನು ಯೂಸ್ ಮಾಡ್ತಾಯಿದ್ವಿ. ಅದು ನಿಮ್ಗೆ ಬೇ ಮಾರ್ಕೆಟ್ ಒಳಗೆ ಸುಮಾರು ಅದಾವೆ ರೀ. ಆದ್ರೆ ನಿಮ್ಗೆ ಯಾವುದು ಒಂದು ಚೀಪ್ ಅನಿಸ್ತೈತಿ ಅಥವಾ ಯಾವುದು ಒಂದು ರಿಸಲ್ಟ್ ಅನಿಸ್ತೈತಿ, ಆ ಥರದ ನೀವು ಯೂಸ್ ಮಾಡ್ಬೋದು. ಆದ್ರೆ ನಾವು ಯೂಸ್ ಮಾಡೋಂಥದ್ದು ಲಿವರ್ ಟಾನಿಕ್ ನಾನು ತೋರಿಸ್ಕೊಡ್ತೀನಿ. ಬನ್ನಿರಿ ಈಗ ತೋರಿಸ್ಕೊಡ್ತೀನಿ. ನೋಡಿರಿ, ನಾವು ಈ ಥರ ಈ ಕಂಪ್ನಿದು ಒಂದು ಲಿವರ್ ಟಾನಿಕನ್ನು ಯೂಸ್ ಮಾಡ್ತೀವಿ. ಆ, ಇದು ಚಲೋ ರಿಸಲ್ಟ್ ಐತ್ರಿ. ಯಾಕಂದ್ರೆ ನಮ್ಮ ಕುರಿಗಳು ಬೆಳ್ಯಾಕ ಒಂದು ಭಾಳ ಅನುಕೂಲ ಆಗೈತಿ. ಹೀಗಾಗಿ ಈ ಒಂದು ಲಿವರ್ ಟಾನಿಕನ್ನು ನಾವು ಯೂಸ್ ಮಾಡ್ತೀವಿ. ಆ, ಇದು ಹೆಂಗಪ್ಪ ಅಂತಂದ್ರೆ, ಇದರ ಮೇಲೆ ಎಷ್ಟು ಪ ರೇಟ್ ಅದ್ರದ್ದು ಅಂತಂದ್ರೆ ನಾಲ್ಕುನೂರ ತೊಂಬತ್ತು ರೂಪಾಯಿ ಐತ್ರಿ ಒಂದು ಲೀಟ್ರಿಗೆ. ಅಂದ್ರೆ ನೀವು ಐದು ಲೀಟ್ರಿಗೆಲ್ಲ ತೊಗೊಂಡ್ರೆ ಸಾವಿರದ ಇನ್ನೂರು ಮುನ್ನೂರು ರೂಪಾಯಿ ಹಿಂಗೆಲ್ಲ ಹಾಕ್ತಾರೆ. ಈಗ ಲೀಟ್ರ್ಗಟ್ಟಲೆ ತೊಗೊಂಡ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಕ್ಕವು. ಈಗೇನಪ್ಪ ಅಂತಂದ್ರೆ, ನಾವು ಏನಪ್ಪ ಅಂದ್ರೆ ಬೆಳಿಗ್ಗೆ ಫಸ್ಟಿಗೆ ಎದ್ದ ತಕ್ಷಣನೇ ಫಸ್ಟ್ ಲಿವರ್ ಟಾನಿಕ್ ಹಾಕೋದು ರೀ. ಆಮೇಲೆ ಒಂದು ಅರ್ಧ ತಾಸಾಗಲಿ ಮುಕ್ಕಾಲು ತಾಸು ಬಿಟ್ಟು ಅವಕ್ಕೆ ಫೀಡೆಲ್ಲ ಹಾಕ್ತೇನೆ ರೀ. ಮತ್ತು ಈಗೇನಪ್ಪ ಅಂತಂದ್ರೆ ಯಾವ ಎಷ್ಟು ಹಾಕ್ತೇವೆ ಅಂತಂತಂದ್ರೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಏಳು ಎಮ್ ಎಲ್ ಹಾಕ್ತೇವೆ ರೀ ನಾವು. ಈಗ ನಿಮಗೆ ನೋಡ್ಬೇಕು ಅದು, ಯಾಕಂದ್ರೆ ಕುರಿ ಮೇಲೆ ಡಿಪೆಂಡ್ ಇರ್ತೈತಿ. ಆ, ಕುರಿ ಯಾವ ಥರ ವೇಟ್ ಇದಾವೆ ರೀ ಅಷ್ಟ್ರ ಅದ್ರ ಮೇಲೆ ಅಷ್ಟಷ್ಟು ಎಮ್ ಎಲ್ ಹಾಕ್ಬೇಕು ರೀ. ಯಾಕಂದ್ರೆ ನಮ್ಮ ಈ ಮೊದಲೆಲ್ಲ ನಾವು ಸಣ್ಣ ಮರಿ ಇದ್ದಾಗ ಮೂರು ಎಮ್ ಎಲ್ ಎ, ನಾಲ್ಕು ಎಮ್ ಎಲ್ ಎ ಹಾಕ್ತಿದ್ವಿ. ಈಗೇನಿಲ್ಲ, ಒಂದು ಏಳು ಎಮ್ ಎಲ್ ಎ, ಎಂಟು ಎಮ್ ಎಲ್ ಎ ಈ ಥರ ಹಾಕ್ತೇವೆ ರೀ. ಒನ್ ಟೈಮ್ ಹಾಕ್ತೇವೆ ರೀ ನಾವು. ಡೈಲಿ ಹಾಕೋದಿಲ್ಲ, ಆದ್ರೆ ವಾರಕ್ಕೆ ಒಂದು ಮೂರು ಸರಿ ಅಥವಾ ನಾಲ್ಕು ಸರಿ ಹಾಕ್ತೇವೆ ರೀ. ಇದು ಚಲೋ ರಿಸಲ್ಟ್ ಐತ್ರಿ. ಮತ್ತು ಈಗ ನೋಡಿರಿ, ನಮಗೆಲ್ಲ ಇದೊಂದು ಎಂಟು ತಿಂಗಳು ಮರಿ ರೀ ಇವು. ಎಂಟು ತಿಂಗ್ಳ ಮರಿಗೆ ಈ ಥರ ಬೆ ಬೆಳೆದಾವೆ ರೀ. ಬೆಳವಣಿಗೆ ಈ ಥರ ಐತಿ ಇವಕ್ಕೆ. ಅದಕ್ಕೆ ನಾವು ಈ ಒಂದು ಲಿವರ್ ಟಾನಿಕನ್ನು ಯೂಸ್ ಮಾಡ್ತೀವಿ. ಸ್ವಲ್ಪ ಕಾಸ್ಟ್ಲಿನೂ ಆಕತ್ರಿ, ಯಾಕಂದ್ರೆ ಮಾರ್ಕೆಟ್ನಾಗೆಲ್ಲ ಇದಕ್ಕಿಂತ ಚೀಪಾಗಿ ಸಿಗ್ತಾವೆ ರೀ. ಅದನ್ನು ನೀವು ಸ್ವಲ್ಪ ನೋಡಿ ತೊಗೋಬೇಕು ರೀ. ಯಾಕಂತಂದ್ರೆ ಈಗ ಅಂಗಡ್ಯಾಗ ಹೋಗಿ ಕೇಳಕ್ಕೆ ಹೋದಾಗ ಲಿವರ್ ಟಾನಿಕ್ ಕೊಡಿರಿ ಕುರಿದು ಅಂತಂದ್ರೆ, ಅವ್ರಿಗೆ ಯಾವುದು ಕಮಿಷನ್ಗೋಸ್ಕರ, ಅವ್ರಿಗೆ ಯಾವುದು ಒಂದು ಅದ್ರಾಗ ರೇಟ್ ಉಳಿತೈತಿ ಅನ್ನೋ ಕಾರಣದಿಂದ ಅವರು ಕಡಿಮೆ ರೇಟಿನ ಕೊಡ್ತಾರೆ. ಆದ್ರೆ ನಮಗೆ ಒಂದು ಕುರಿ ಬೆಳವಣಿಗೆ ಆಗಬೇಕು ಮತ್ತು ಕುರಿ ಸ್ವಲ್ಪ ಗೋ ಏನಪ್ಪ ಅಂತಂದ್ರೆ ಸ್ವಲ್ಪ ದಷ್ಟಪುಷ್ಟವಾಗಿ ಕಾಣಬೇಕು, ಅವು ತಿಂತಿರ್ಬೇಕು, ಜಾ ಜೀರ್ಣ ಜಾಸ್ತಿ ಆಗಬೇಕು ಹೊಟ್ಟೆ ಅನ್ನೋ ಅನ್ನೋ ಕಾರಣದಿಂದ ನಾವೊಂದು ಬ್ರೂಟಾನನ್ನು ಯೂಸ್ ಮಾಡ್ತೇವೆ ರೀ. ನೋಡಿದ್ರಲ್ರಿ, ಈಗ ನಾವು ಈ ಥರದೊಂದು ಲಿವರ್ ಟಾನಿಕನ್ನು ಯೂಸ್ ಮಾಡೋದ್ರಿಂದ ನಮಗೊಂದು ಒಳ್ಳೆಯ ರಿಸಲ್ಟ್ ಸಿಕ್ಕತ್ರಿ. ಆದ್ರೆ ನೀವು ಅದನ್ನಾದ್ರೂ ಅದನ್ನು ತೊಗೊಂಡು ನೀವು ಉಪಯೋಗ ಮಾಡ್ಬೋದು ರೀ. ಯಾಕಂತಂದ್ರೆ ಚಲೋ ರಿಸಲ್ಟ್ ಐತೆ ಅಂತೇಳಿ, ನಮ್ಮ ಕುರಿಗಳಿಗೆ ಚಲೋ ರಿಸಲ್ಟ್ ಐತೆ ಅಂತೇಳಿ ನಾನು ಒಂದು ಈ ಲಿವರ್ ಟಾನಿಕ್, ಯಾಕಂದ್ರೆ ಈ ಲಿವರ್ ಟಾನಿಕ್ಕಿನ ಬಗ್ಗೆ ಯಾವುದೋ ಯಾವುದೋ ಒಂದು ಅಡ್ವರ್ಟೈಸ್ ಮಾಡ್ತಾಯಿಲ್ಲ ರೀ ನಾನು. ಮತ್ತು ಈ ಕಂಪ್ನಿಯಿಂದ ಜೊತೆ ಏನಿಲ್ಲ, ನನಗೆ ಒಂದು ಇದರಿಂದ ಒಂದು ಕುರಿ ಬೆಳವಣಿಗೆ ಆಗಕ್ಕೆ ಒಂದು ಫಾಸ್ಟ್ ಐತಿ ಅನ್ನೋ ಲೆಕ್ಕಕ್ಕೆ ನಾನು ಹೇಳ್ದೆ ರೀ. ಮತ್ತು ಈಗ ಏನಪ್ಪ ಅಂತಂದ್ರೆ, ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡೋದಕ್ಕೆ ಎಲ್ರಿಗೂ ವಂದನೆಗಳು. ಮತ್ತು ಇದೇ ರೀತಿ ನನ್ನ ಮುಂದಿನ ಬರೋ ವಿಡಿಯೋಗಳನ್ನೆಲ್ಲ ಇದೇ ರೀತಿ ಸಹಾಯ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ.